ಏನಿದು ಪೀಟರ್ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆಯಲ್ಲ, ಯಾಕೆ ಅಂತ ಹೇಳಿ?
ಅದೇ ಸೌಂಡು ಮಾಡೋ ಥರ ಒಂದು ಸಾಂಗ್ನ ಸೃಷ್ಟಿ ಮಾಡಿಕೊಟ್ಟಿದ್ದೀವಿ.
ಓಕೆ,
ತುಂಬ ಜನ ಇಷ್ಟಪಟ್ಟಿದ್ದಾರೆ. ಅದು ಮತ್ತೊಂದೇನಂತಂದರೆ ಬರೀ ಕನ್ನಡದಲ್ಲಿ ಮಾತ್ರ ಬರ್ತಿರುವಂಥ ಸಿನಿಮಾ ಅಲ್ಲ ಇದು.
ಹೌದು.
ಸೊ Kannada, Telugu, Malayalam and Tamil, ಇದು ಎಲ್ಲ ಲ್ಯಾಂಗ್ವೇಜಲ್ಲೂ ಏಕಕಾಲದಲ್ಲಿ ನಾವು ಸಾಂಗ್ಗಳನ್ನು ರಿಲೀಸ್ ಮಾಡಿದ್ದು.
ಹ್ಮ್
ಅದು ತುಂಬ ಇಂಪ್ಯಾಕ್ಟ್ ಕ್ರಿಯೇಟ್ ಆಗಿದೆ.
ಓಕೆ.
ಸೊ ಜನಕ್ಕೆ ನಾವು ಫಸ್ಟ್ ಇನ್ವಿಟೇಷನ್ ಅಂತ ಕೊಡೋದೇ ನಾವು ಸಾಂಗ್ ಮೂಲಕ. ಫಸ್ಟ್ ಆಫ್ ಆಲ್ ಆ ಸಾಂಗು ತುಂಬ ಜನಕ್ಕೆ ರೀಚ್ ಆದಾಗ ನಮಗೂ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾವು ಒಂದು ಕ್ವಾಲಿಟಿ ಸಿನಿಮಾ ಕೊಡ್ತಾ ಇದ್ದೀವಿ, ಅದನ್ನು ಜನ ರಿಸೀವ್ ಮಾಡ್ತಾರೆ ಅಂತ.
ಹ್ಮ್
ನಾನು ಹೇಳ್ದಂಗೆ ಈಗ ಹೊಸ ಪ್ರತಿಭೆಗಳು ಯಾರೋ ಸಿನಿಮಾ ಮಾಡಿದಾಗ ಮೂಗು ಮುರಿಯೋದೇ ಜಾಸ್ತಿ, ಏನೋ ಮಾಡಿರ್ತಾರೆ, ಏನೋ ಇರುತ್ತೆ ಅಂತ.
ನಿಜ. ಹ್ಮ್ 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 ಹ್ಮ್
ಬಟ್ ಆ ಥರದ ಒಂದು ಕಾನ್ಸೆಪ್ಟಲ್ಲಿ ನಾವು ಹೋಗ್ತಿಲ್ಲ.
ಓಕೆ.
ಈ ಸಿನಿಮಾ ತುಂಬ ಒಳ್ಳೆ ಕ್ವಾಲಿಟಿಲಿ ಬಂದಿರೋವಂಥದ್ದು.
ಹ್ಮ್
ತುಂಬ ದೊಡ್ಡ ಸ್ಟಾರ್ ಕಾಸ್ಟ್ಗಳು ಇದ್ದಾಗ ಒಂದು ಸಿನಿಮಾ ಕ್ರಿಯೇಟ್ ಮತ್ತು ಅಥವಾ ಬೂಮ್ ಆಗೋದು ಹೇಗೆ ಆಗುತ್ತೋ ಅದನ್ನು ಕ್ರಿಯೇಟ್ ಮಾಡ್ತಾ ಇದೆ ಪೀಟರ್ ಹೋಗ್ತಾ ಹೋಗ್ತಾ ಸಾಂಗ್ ಮೂಲಕ.
ಹ್ಮ್ ಹ್ಮ್ ಹ್ಮ್
ಈಗ ನೆಕ್ಸ್ಟ್ ಬರೋ ಗ್ಲಿಮ್ಸು ಅಂದರೆ teaser, trailer and another 2 songs, so ಎಲ್ಲ ಆ್ಯಡಪ್ ಆಗುತ್ತೆ.
ಹ್ಮ್ hmm hmm ಹ್ಮ್
ನಮ್ಮ ಸಿನಿಮಾದ ಕ್ವಾಲಿಟಿ ಏನು, ನಾವು ಕೊಡ್ತಿರೋವಂಥ ಕಂಟೆಂಟ್ ಏನು, ಪ್ರತಿಯೊಂದು ಜನಕ್ಕೆ ರೀಚ್ ಆಗುವಂಥ ಎಲ್ಲ ಒಂದು ಎಲಿಮೆಂಟ್ಸ್ ಇರುವಂಥ ಒಂದು ಸಿನಿಮಾ.
ಹ್ಮ್ ಹ್ಮ್
ಅಂದರೆ ದುಡ್ಡು ಕೊಟ್ಟಿದ್ದಕ್ಕೆ ಮೋಸ ಅಂತೂ ದೇವರೇ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನೋಡೋರಿಗೆ ಇದು ಬಿಗಿನಿಂಗ್ ಸ್ಟೇಜ್ ಅಷ್ಟೇ.
ಹ್ಮ್ ಹ್ಮ್
ಸೊ ಬನ್ನಿ ನಮ್ಮ ಸಿನಿಮಾ ಹೇಗಿರುತ್ತೆ ನೋಡಿ ಅನ್ನೋದಕ್ಕೆ.
ಹ್ಮ್ ಹ್ಮ್ ನಾನು ಸಿನಿಮಾ ಡೈರೆಕ್ಟರ್ ಆಗಿರುವಂತ ಸುಕೇಶ್ ಶೆಟ್ಟಿ ಅವರು ಮಾತನಾಡ್ತಾ ಇರೋದನ್ನ ಕೇಳ್ತಾ ಇದ್ದೆ. ಈ ಸಿನಿಮಾ ನೀವು ನೋಡ್ಲೇಬೇಕಾದಂತ ಸಿನಿಮಾ. ಇದರಲ್ಲಿ ಒಂದು ವಿಭಿನ್ನವಾದಂತ ಸ್ಟೋರಿ ಇದೆ.
ಹೌದು,
ಬಟ್ ಯಾವ ಕ್ಯಾಟಗರಿಗೆ ಈ ಸಿನಿಮಾ ಸೇರುತ್ತೆ ಅಂತ ಹೇಳಿ?
ಇದು ಪಕ್ಕಾ ಇಂಟೆನ್ಸ್ ಕ್ರೈಮ್ ಡ್ರಾಮಾ ಥರ.
ಹ್ಮ್
ಸೊ ತುಂಬ ಜನ ಸಾಂಗ್ ನೋಡಿದವ್ರು ಅದೇ ಕನ್ಫ್ಯೂಸ್ ಆಗಿರೋದು, ಇದೇನು ರೊಮ್ಯಾಂಟಿಕ್ ಸಿನಿಮಾನಾ ಅನ್ನೋ ಥರ.
ಓಕೆ ಓಕೆ. ಹ್ಮ್ ಹ್ಮ್
ಅದೊಂದು ಪಾರ್ಟ್ ಆಫ್ the cinema ಅಷ್ಟೇ.
ಎಸ್.
ಅದೊಂದು ಪ್ರಾಬಬ್ಲಿ ರೊಮ್ಯಾನ್ಸ್ ಅನ್ನೋದು ಇಷ್ಟೇ ಪರ್ಸೆಂಟ್ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್
ಇನ್ನು ಉಳಿದಿದ್ದೆಲ್ಲ ಬೇರೆ ಇಂಟೆನ್ಸ್ ಲೆವೆಲಲ್ಲೇ ಇದೆ.
ಹ್ಮ್
ನನಗೆ ಗೊತ್ತಿರೋ ಹಾಗೆ ಈ ಸಿನಿಮಾ ನೋಡಿದವರಿಗೆ ಒಂದು ಹೊಸ ಅನುಭವ ಅಂತೂ ಕೊಟ್ಟೆ ಕೊಡುತ್ತೆ.
ಹ್ಮ್
ಸ್ಪೆಷಲಿ ಚಂಡೆ, ಯಾಕಂದರೆ ತುಂಬ ಏನ್ಷಿಯಂಟ್ ಕಲೆ ಅದು.
ಓಕೆ. ಹ್ಮ್
ತುಂಬ 300-400 ವರ್ಷದ ಹಳೆ ಹಳೆ ಕಲೆ, ಕೇರಳದಲ್ಲಿ ಇದ್ದಂಥ ಒಂದು ಕಲೆ ಚಿಂಗಾರಿ ಮೇಳ.
ಹ್ಮ್ ಹ್ಮ್ ಸಿಂಗಾರಿ ಮೇಳ. ಹ್ಮ್
ಅಂದರೆ ಚಿಂಗಾರಿ ಮೇಳ ಅಂತಂದರೆ ಅದೊಂದು ಗ್ರೂಪ್, ಟ್ರೂಪ್ ಅಂತ ಹೇಳ್ಬೋದು.
ಎಸ್ ಎಸ್. Okay okay.
So ಆ ಥರ ತುಂಬ ಟ್ರೂಪ್ಸ್ಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದನ್ನು ನೋಡ್ತಾ ಹೋದರೆ ಸಾವಿರಾರು ಟೀಮ್ಸ್ಗಳು ಸಿಗ್ತವೆ ನಮಗೆ.
ಹ್ಮ್
ಬಟ್ ಇದರಲ್ಲಿ ಆ ಶಿಂಗಾರಿ ಮೇಳ ಅನ್ನೋದು ಏನಿದೆ, ಆ ಕಾನ್ಸೆಪ್ಟ್ನ ಇಟ್ಕೊಂಡು ಒಂದು ಪೀಟರ್ ಒಬ್ಬ ಚಂಡೆ ಮೇಳದವನು, ಒಂದು ಚಂಡೆಯ ಟೀಮ್ನ ಕಟ್ಕೊಂಡಿರೋವನು, ಅವನ ತಂಡ, ಆಮೇಲೆ ಅವನ ಲೈಫ್, ಅವನ ಫ್ಯಾಮಿಲಿ, ಈ ಒಂದು ಎಲ್ಲ ಒಂದು ಎಮೋಷನ್ಸ್ ಇರುವಂತಹ ಒಂದು ಅದ್ಭುತವಾದ ಸಿನಿಮಾ.
ಹ್ಮ್ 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 ಎಸ್. ಹ್ಮ್ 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 ಹ್ಮ್
ಚೆನ್ನಾಗಿರೋ ಪೀಟರ್ ಹಿಂಗೆ ಯಾಕದ, ಸಾಂಗಲ್ಲಿ ಯಾಕಾದ, ಇದಕ್ಕೆಲ್ಲ ಒಂದು ಪ್ರಾಪರ್ ಆದಂಥ ಒಂದು ಇಂಟೆನ್ಸ್ ಸ್ಟೋರಿ ಇದೆ.
ಹ್ಮ್ ಎಸ್. <laughs> ಹೌದು ಹೌದು. ಹ್ಮ್
ಆ ಸ್ಟೋರಿ ಟೆಲ್ಲಿಂಗ್ಗೆ ಪೀಟರ್ನ ಒಂದು ವಿಶೇಷತೆ.
ಹ್ಮ್
ಅಂದರೆ ಸ್ಟ್ರೇಟ್ ಆಗಿಲ್ಲ ನಮ್ಮ ಸ್ಟೋರಿ ಟೆಲ್ಲಿಂಗ್,
ಹ್ಮ್ ಹ್ಮ್ ಹಂಗಾದ್ರೆ ಸುಕೇಶ್ ಶೆಟ್ರು ಸಿಕ್ಕಾಪಟ್ಟೆ ತಲೆ ಓಡಿಸಿದ್ದಾರೆ.
ತುಂಬ ಚೆನ್ನಾಗಿ ಓಡಿಸಿದ್ದಾರೆ. <laughs> ಆಮೇಲೆ ಈಗಿನ ಟೈಮ್ಗೆ ಬೇಕಾದಂಥ ಒಂದು ಪ್ರಾಬಬ್ಲಿ ನೋಡೋರಿಗೆ ವಾವ್ ಅನ್ನೋ ಒಂದು ಫೀಲ್ ಕೊಟ್ಟೆ ಕೊಡುತ್ತೆ.